ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ ಸಬ್ಸ್ಕ್ರೈಬರ್ಸ್ಗೆಲ್ಲ ಶರಣು ಶರಣಾರ್ಥಿ. ನಾನೀಗ ಒಂದು ವಿಡಿಯೋ ಜೊತೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ನಾನು ಬೆಣ್ಣೆ ಮುರ್ಕನ ಜೊತೆ ಬಂದಿದ್ದೀನಿ ನೋಡಿ. ಬೆಣ್ಣೆ ಮುರುಕು ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ, ಬಾಯಲ್ಲಿಟ್ಟರೆ ಅಂತೂ ಕರ್ಗೋಯ್ತವೆ, ಆ ಥರ ಬೆಣ್ಣೆ ಮುರುಕು ಮಾಡಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ ಈಗ ಏನೇನು ಸಾಮಾನು ತೊಗೋಬೇಕು, ಮಾಡೋ ವಿಧಾನ ಹೆಂಗೆ. 10 ನಿಮಿಷದಲ್ಲಿ ಮಾಡ್ಕೋಬೋದು. 5ರಿಂದ 10 ನಿಮಿಷದಲ್ಲಿ ರೆಡಿ, 10 ನಿಮಿಷದಲ್ಲಿ ಆಗೋಯ್ತದೆ ಬೆಣ್ಣೆ ಮುರುಕು. ಬನ್ನಿ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ಬೆಣ್ಣೆ ಮುರುಕು ಈಗ ನಾನು ಏನೇನು ಸಾಮಾನು ತಗೋತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಒಂದು ಬಟ್ಲು ಅಕ್ಕಿ ಹಿಟ್ಟು, ಈ ಅಕ್ಕಿ ಬಿಡಿಸುವಾಗಲೇ ನಾನು ಉಪ್ಪು ಹಾಕಿ ಅಕ್ಕಿ ಬಿಡಿಸ್ಬಿಟ್ಟಿದ್ದೀನಿ. ಉಪ್ಪು ಹಾಕಲ್ಲ ಈಗ ನಾನು 2 ಬಟ್ಲು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು 50 ಗ್ರಾಮ್ ಹುರ್ಗಡ್ಲೆನ ನೈಸಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದು ಹಾಕೋತೀನಿ. ಬೆಣ್ಣೆ ಮುರುಕು ಸಾಫ್ಟಾಗಿರ್ಬೇಕಲ್ವ, ಹಾಗಾಗಿ ಒಂದು 50 ಗ್ರಾಮು ಹುರ್ಗಡ್ಲೆ ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕೈಲಿ ಹಿಂಗೆ ಉಜ್ಜಿಬಿಟ್ಟು ಹಾಕ್ತೀನಿ, ಚೆನ್ನಾಗಿ ಗಮ್ಮನ್ನುತ್ತೆ ಅಂತ. ಈಗ ಸ್ವಲ್ಪ ಹಿಂಗೆ ಹಾಕೋತೀನಿ ನೋಡಿ, ಇಷ್ಟು ಹಿಂಗೆ ಹಾಕೋತಾ ಇದ್ದೀನಿ. ಗಮ್ಮಂತ ಚೆನ್ನಾಗಿರ್ತದೆ ಹಿಂಗೆ ಹಾಕಿದ್ರೆ. ಬೆಣ್ಣೆ ಹಾಕೋತೀನಿ ನೋಡಿ, ಇದು ಮನೆ ಬೆಣ್ಣೆನೇ. ಒಂದೆರಡು ಸ್ಪೂನು ಅಂದರೆ ಇದು ಒಂದು 50 ಗ್ರಾಮ್ ಬರುತ್ತೆ ಬೆಣ್ಣೆ, ಅಷ್ಟು ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಮುರುಕು ಅಂದರೆ ಬೆಣ್ಣೆ ಚೆನ್ನಾಗಿ ಹಾಕಬೇಕು ನೋಡಿ. ಈಗ ಇದು ಬೆಣ್ಣೆ ಇದೆಲ್ಲನೂ ಮಿಕ್ಸ್ ಆಗಂಗೆ ಕಲಿಸ್ಬೇಕು, ಚೆನ್ನಾಗಿ ಹಿಂಗೆ ಕಲಿಸ್ಬೇಕು ಹಿಂಗೆ ನೋಡಿ ಸ್ನೇಹಿತರೆ. ಈ ಥರ ಎಲ್ಲ ಕಲಿಸ್ಕೊಂಡಿದ್ದೀನಿ ಚೆನ್ನಾಗಿ. ಬೆಣ್ಣೆ ಹಾಕ್ಕೊಂಡು, ಬೆಣ್ಣೆ, ಜೀರಿಗೆ, ಎಳ್ಳು, ಇಂಗು ಇಷ್ಟು ಹಾಕಿ ಕಲಸಿದ್ದೀನಿ. ಉಪ್ಪು ಎಲ್ಲ ನೋಡಿ ಈ ಥರ ಹಿಂಗಿರ್ಬೇಕು, ಹಿಂಗೆ ಬರ್ಬೇಕು, ಹಿಂಗೆ ಹಿಂಗೆ ಹಿಡಿದ್ರೆ ಹಿಂಗೆ ಬರ್ಬೇಕು ಹಿಂಗೆ. ಅದು ಇನ್ನೊಂದು 2 ನಿಮಿಷ ಬಿಟ್ಟರೆ ಇನ್ನೂ ಚೆನ್ನಾಗಿ ಹಿಂಡ್ಕೊಳ್ಳುತ್ತೆ ಅದು. ಹಿಂಡಿ ಹಿಂಗೆ ಹಿಂಗೆ ಹೊಡೆದ್ರೆ ಒಡೆಯೋದೇ ಇಲ್ಲ, ಹಿಂಗೆ ಹಿಂಗೆ ಹಿಡಿದ್ರೆ ಹಿಂಗೆ ಹೊಡೆಯೋದೇ ಇಲ್ಲ, ಹಾಗೆ ಬರುತ್ತೆ. ಅಷ್ಟು ಚೆನ್ನಾಗಿ ಮಡಗಬೇಕು. ಇನ್ನೊಂದು 2 ನಿಮಿಷ ಮಡಗಲ್ಲ ನಾನು, ತಕ್ಷಣ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಈಗ ಎಷ್ಟೆಷ್ಟು ನೀರು ಬೇಕೋ ಅಷ್ಟೆಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಂದೇ ಸಲ ಹಾಕ್ಕೋಬಾರ್ದು, ತೆಳ್ಳಗಾದ್ರೆ ಕಷ್ಟ ಆಗುತ್ತೆ. ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟೇ, ತುಂಬ ತೆಳ್ಳಗೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು, ಆ ಥರ ಕಲಿಸ್ಕೋಬೇಕು.
ಅಯ್ಯೋ, ನನ್ನ ಮೊಮ್ಮಗಳು ಬೆಳಗಿಂದ ಒಂದೇ ಸಮ ನನಗೆ ಚಕ್ಲಿ ಮಾಡು, ಬೆಣ್ಣೆ ಮುರುಕು ಮಾಡು, ಚಕ್ಲಿ ಮಾಡು, ಬೆಣ್ಣೆ ಮುರುಕು ಮಾಡು ಅಂತ ತಲೆ ತಿಂತ ಕೂತವಳೆ. ಮಳೆ ಚಳಿ ಅಲ್ವಾ, ನಿನ್ನೆ ರಜಾ ಅವಳಿಗೆ ಸ್ಕೂಲ್, ಇವತ್ತು ರಜಾ, ನಾಳೆನೂ ರಜಾ. ಅದಕ್ಕೆ ಅವಳಿಗೆ ಏನಾದ್ರು ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಟ್ಟು ನೋಡಿ ಈ ಥರ ಇರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಈ ಥರ ಇದ್ದರೆ ಸಾಕು. ಇದನ್ನು ಒಂದು ಬಟ್ಟೆಗೆ ಸುತ್ತಿ ಇಟ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಈ ಥರ ಒಣಗಬಾರ್ದು, ಹಿಂಗೆ ಬಟ್ಟೆ ಸುತ್ತಿ ಹಿಂಗೆ ಇಡಬೇಕು. ನಾನು ಒದ್ದೆ ಬಟ್ಟೆ ಮಾಡಿಲ್ಲ, ಹಾಗೆ ಡ್ರೈ ಬಟ್ಟೆನೇ. ನೋಡಿ, ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ. ಈಗ ಕರಿಯೋಕ್ಕೆ ಎಣ್ಣೆ ಬೇಕಲ್ಲ, ಎಣ್ಣೆ ಹಾಕ್ತಾ ಇದ್ದೀನಿ. ಸನ್ಫ್ಲವರ್ ಸನ್ ಪ್ಯೂರ್ ಎಣ್ಣೆ ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ, ಬಿಸಿ. ನೋಡಿ ಸ್ನೇಹಿತರೆ, ಈ ಥರ ಸಿಲಿಂಡ್ರ್ ಥರ ಈ ಥರ ಉಂಡೆ ಮಾಡಿಕೊಂಡು ಚಕ್ಲಿ ಒಳಗಡೆ ಬಿಲ್ಲೆ ಇದೆ, ಅದರೊಳಗೆ ಹಾಕೊಳ್ಳೋಣ. ತುಂಬ ಹಾಕ್ಬಿಟ್ಟು ಇದನ್ನು ಹಾಕಿ ಟೈಟ್ ಮಾಡ್ಕೊಳ್ಳೋಣ. ಹಾಕಿ ಟೈಟ್ ಮಾಡಬೇಕು. ನೋಡಿ ಸ್ನೇಹಿತರೆ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೋಡಿ, ಚೂರು ಹಾಕ್ತೀನಿ, ಕಾದಿದೆಯೇ ಇಲ್ವೋ ಅಂತ. ಕಾದಿದೆ. ಈಗ ಬಿಡೋಣ. ಈಗ ನೋಡಿ, ಬಾಣಲಿ ಒಳಕ್ಕೇ ಬಿಡ್ತೀನಿ ನಾನು. ನೋಡಿ, ಈ ಥರ ನೋಡಿ ಇಷ್ಟು ಬಿಟ್ಟಿದ್ದೀನಿ. ನೋಡಿ, ಅದು ನೊರೆ ಕಡಿಮೆ ಆಗೋವರೆಗೂ ನಾವು ತಿರುವು ಹಾಕಬಾರ್ದು. ನೊರೆ ಕಡಿಮೆ ಆದಮೇಲೆ ತಿರುವು ಹಾಕಬೇಕು. ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಆಗಬೇಕದು ಬೆಂದಿರೋದು. ಈ ಥರ ತಿರುವು ಹಾಕಿದ್ರೆ ಈ ಕಡೆನೂ ಬೇಕಳುತ್ತೆ. ನೋಡಿ ಸ್ನೇಹಿತರೆ, ಹಂಗೆ ಬಿಟ್ಟಿದ್ನಲ್ಲ, ಎಷ್ಟು ಸಾಫ್ಟಾಗಿ ಅಲ್ಲೇ ಮುರಿದೋದು ಅಂದರೆ ಅಷ್ಟು ಚೆನ್ನಾಗಿ ಮುರಿದೋದು. ಎಷ್ಟು ಚೆನ್ನಾಗಿ ಬೆಂದಿವೆ ಈಗ, ಅಷ್ಟು ಸಾಫ್ಟಾಗಿ ಬಂದವು ನೋಡಿ. ಬೇಕ್ರಿಲಿ ಮಾಡೋ ಥರ ಬೆಣ್ಣೆ ಮುರುಕ್ ಥರನೇ ಬಂದ್ಬಿಟ್ಟವೆ ನೋಡಿ. ಅಷ್ಟು ರೌಂಡ್ ದೊಡ್ಡಕ್ಕಿದ್ದವು ನೋಡಿ. ಹಿಂಗೆ ಎಣ್ಣೆ ಸೋರಿದ ಮೇಲೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಬಿಡೋಣ ಹಿಂಗೆ. ಈಗ ಇನ್ನೊಂದು ಸಲ ಬಿಡೋಣ. ಉರಿ ಕಡಿಮೆ ಮಾಡ್ಕೊಂಡು ಬಿಡೋಣ, ಕೈಗೆ ರಾ ಹೊಡಿತಾ ಇರ್ತದೆ.
ನೋಡಿ, ಈ ಥರ ನೊರೆ ಕಡಿಮೆ ಆಗಬೇಕು. ಆವಾಗ ತೆಗೆದು ಈ ಥರ ತಿರುವಾಕಬೇಕು. ಹಂಗೆ ಚೆನ್ನಾಗಿ ಬೇಯ್ಕೊತದೆ. ನೊರೆ ಕಡಿಮೆ ಆಗೋವರೆಗೂ ನಾವು ಅದನ್ನು ಏನೂ ಮಾಡೋಕ್ಕೆ ಹೋಗ್ಬಾರ್ದು. ಈ ಥರ ಕಟ್ ಕಟ್ ಆಗ್ಬಿಡ್ತಾವೆ ಅಲ್ಲಿಗೆ. ನೋಡಿ, ಫುಲ್ಲು ಎಣ್ಣೆ ನೊರೆ ಕಡಿಮೆ ಆಗಿದೆ. ಈಗ ತೊಗೊಳ್ಳೋದು, ಈಗ ಬೆಂದಿರುತ್ತೆ. ಎಣ್ಣೆ ಸೋರೋವರೆಗೆ ಇಟ್ಟುಬಿಟ್ಟು ಆಮೇಲೆ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ನೋಡಿ ಸ್ನೇಹಿತರೆ, ಬೆಣ್ಣೆ ಮುರುಕು ಮಾಡಾಯಿತು. ಬೆಣ್ಣೆ ಮುರುಕು ಮಾಡೋಕ್ಕೆ ಏನೇನು ಸಾಮಾನು, ಮಾಡೋ ವಿಧಾನ ಹೆಂಗೆ ಅಂತ ನೋಡ್ಕೊಂಡ್ರಿ ಅಲ್ವಾ? ಬೆಣ್ಣೆ ಮುರುಕು ಮಾಡೋಕ್ಕೆ ಅಕ್ಕಿ ಹಿಟ್ಟು ಬೇಕು, ಮತ್ತು ಜೀರಿಗೆ, ಎಳ್ಳು, ಬೆಣ್ಣೆ, ಇಂಗು, ಎಣ್ಣೆ ಇಷ್ಟು ಹಾಕ್ಕೊಂಡು ಮಾಡಿದ್ರೆ ಬೆಣ್ಣೆ ಮುರುಕು ಬಾಯಲ್ಲಿಟ್ಟರೆ ಕರ್ಗಂಗಾಯ ಬರ್ತವೆ. ನೋಡಿದ್ರಿ ಅಲ್ವಾ ಏನೇನು ಸಾಮಾನು ತೊಗೊಂಡೆ, ಮಾಡೋ ವಿಧಾನ ಹೆಂಗೆ ಅಂತ. ನಾನು ಎಷ್ಟು 10 ನಿಮಿಷದಲ್ಲಿ ಮಾಡಿಬಿಟ್ಟೆ ನೋಡಿ. ನೋಡಿದ್ರಿ ಅಲ್ವಾ, ಗೊತ್ತಾಯ್ತಲ್ವ? ಈಗ ಸರ್ವ್ ಮಾಡಿದ್ದೀನಿ ನೋಡಿ. ನೀವು ಮಾಡಿ, ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಹೇಳಿ ನನಗೆ. ತುಂಬ ನನಗೂ ಕ್ಯೂರಿಯಾಸಿಟಿ ಇರ್ತದೆ, ನೀವು ಹೆಂಗೆ ಮಾಡಿ ಹಾಕ್ತೀರ ಅಂತ ನಾನು ನೋಡ್ತೀನಿ, ಖುಷಿ ಆಯ್ತೀನಿ. ಮಾಡಿಬಿಟ್ಟು ವೀಡಿಯೋ ಹಾಕಿ. ಈಗ ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮಗೇನು ಚಾರ್ಜ್ ಬೀಳಲ್ಲ, ದುಡ್ಡಾಗಲ್ಲ, ಫ್ರೀ ಸಬ್ಸ್ಕ್ರೈಬ್ ಆಗೋದು. ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ ಹೀಗೆ ನನಗೆ. ಕಮೆಂಟ್ ಹಾಕೋದು ಮರಿಬೇಡಿ. ನಿಮ್ಮ ಕಮೆಂಟು, ನಿಮ್ಮ ಸಪೋರ್ಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಯಾವಾಗಲೂ. ನಿಮ್ಗೆ ಏನು ವಿಡಿಯೋ ಬೇಕು ನಾನು ಹಾಕಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನಗೆ ಕಮೆಂಟ್ ಹಾಕಿ. ಇಷ್ಟೊತ್ತು ಗಂಟೆ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ನೋಡಿ, ಬಾಯಲ್ಲಿಟ್ಟರೆ ಕರ್ಗೋಯ್ತವೆ ನೋಡಿ, ಮುರಿದ್ರೆ ನೋಡಿ ಎಷ್ಟು piece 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 ಆಯಿತು ನೋಡಿ. ಬಾಯಿಗೆ ಇಡ್ತೀನಿ ನೋಡ್ತೀನಿ ನೋಡಿ. ಕೇಳಿಸ್ತಾ ಇದೆಯಾ? ಬಾಯಲ್ಲಿಟ್ಟರೆ ಕರ್ಗೋಯ್ತವೆ, ಆ ಥರ ಬಂದವೆ ಬೆಣ್ಣೆ ಮುರುಕು. ಮಾಡಿ ನೀವು. Thank you. ಸೂಪರಾಗವ ಮಾತ್ರ.